ಸೂಪರ್ ಪ್ರೈಮ್ 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ 18 ಸುದ್ದಿಗಳನ್ನು ನೋಡೋಣ. ಇವತ್ತು ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆದಿದೆ. ಸಂಪುಟ ಸಭೆಯಲ್ಲಿ ದ್ವೇಷ ಭಾಷಣ ಪ್ರತಿಬಂಧಕ ವಿಧೇಯಕಕ್ಕೆ ಒಪ್ಪಿಗೆ ನೀಡಲಾಗಿದೆ. ಬಯಲುಸೀಮೆ ಹಾಗೂ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರದ ವಿಧೇಯಕಗಳು ಸೇರಿದಂತೆ 8 ಬಿಲ್ಗಳಿಗೆ ಅನುಮೋದನೆ ದೊರೆತಿದೆ. 2,215 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್ವರೆಗಿನ ಅವಳಿ ಸುರಂಗ ರಸ್ತೆ ನಿರ್ಮಾಣಕ್ಕೂ ಸಂಪುಟ ಅನುಮೋದನೆ ನೀಡಿದೆ. 800 ಹೊಸ ಸರ್ಕಾರಿ ಕೆಪಿಎಸ್ಸಿ ಶಾಲೆಗಳ ಸ್ಥಾಪನೆಗೂ ರಾಜ್ಯ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಮೆಕ್ಕೆಜೋಳ ಬೆಳೆಗಾರರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇದರ ನಡುವೆ ರೈತರ ಹೋರಾಟಕ್ಕೆ ಮಣಿದಿರುವ ರಾಜ್ಯ ಸರ್ಕಾರ ಎಂಎಸ್ಪಿ ದರದಲ್ಲಿ ಮೆಕ್ಕೆಜೋಳ ಖರೀದಿಗೆ ಆದೇಶವನ್ನು ನೀಡಿದೆ. ಕೋಳಿ ಆಹಾರ ಉತ್ಪಾದಕರು ನೇರವಾಗಿ ರೈತರಿಂದ ಜೋಳ ಖರೀದಿಸೋದಕ್ಕೆ ಅನುಮತಿಯನ್ನು ನೀಡಿ ಆದೇಶವನ್ನು ಹೊರಡಿಸಲಾಗಿದೆ. ಪಶುಸಂಗೋಪನಾ ಇಲಾಖೆಯ ಅಧಿಕ ಕಾರ್ಯದರ್ಶಿ ಆದೇಶ ನೀಡಿದ್ದು, ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ 2,400 ರೂಪಾಯಿಗಳ ದರವನ್ನು ಸರ್ಕಾರ ನಿಗದಿ ಮಾಡಿದೆ. ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ಇಡಿಯಿಂದ ಬಂಧನಕ್ಕೆ ಒಳಗಾಗಿರುವ ಚಿತ್ರದುರ್ಗ ಶಾಸಕ ವೀರೇಂದ್ರ ಪಪ್ಪಿ ಜಾಮೀನು ಕೋರಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ನಡೆದಿದೆ. ಎರಡೂ ಕಡೆಗಳ ವಾದ ಪ್ರತಿವಾದ ಮುಕ್ತಾಯವಾಗಿದ್ದು, ಜಾಮೀನು ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿ ಡಿಸೆಂಬರ್ 10ಕ್ಕೆ ವಿಚಾರಣೆಯನ್ನು ಮುಂದೂಡಿದೆ. ರಾಜ್ಯದಲ್ಲಿ ಮತ್ತೆ ಹಿಜಾಬ್ ವಿಚಾರ ಮುನ್ನೆಲೆಗೆ ಬಂದಿದೆ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಅಕ್ಕಿಯಾಲೂರಿನ ಸರ್ಕಾರಿ ಕಾಲೇಜಿಗೆ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಿ ಬರ್ತಿದ್ದಾರೆ ಅನ್ನುವ ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಕೇಸರಿ ಶಾಲು ಧರಿಸಿ ತರಗತಿಗೆ ಹಾಜರಾಗಿದ್ದರು. ಹಿಜಾಬ್ ತೆಗೆಯುವವರೆಗೂ ನಾವು ಕೇಸರಿ ಶಾಲು ತೆಗೆಯೋದಿಲ್ಲ ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದಿದ್ದಾರೆ. ಬೆಂಗಳೂರಿನ ಪ್ರತಿಷ್ಠಿತ ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಕರುಳು ಬೇನೆ ಕಾಣಿಸಿಕೊಂಡಿರುವಂಥದ್ದು ಆತಂಕ ಮೂಡಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೀರು ಪರೀಕ್ಷೆಯ ವರದಿ ಅಧಿಕಾರಿಗಳ ಕೈ ಸೇರಿದೆ. ಪಬ್ಲಿಕ್ ಹೆಲ್ತ್ ಇನ್ಸ್ಟಿಟ್ಯೂಷನ್ನಿಂದ ಅಪಾರ್ಟ್ಮೆಂಟ್ ನೀರು ಕುಡಿಯಲು ಯೋಗ್ಯ ಎಂಬ ವರದಿ ಸಲ್ಲಿಕೆಯಾಗಿದೆ. ಇನ್ನೊಂದು ರಿಪೋರ್ಟ್ ನಾಳೆ ಬರುವಂತಹ ಸಾಧ್ಯತೆ ಇದೆ. ಬಾಲಿವುಡ್ ನಟ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ ಬೆಂಗಳೂರಿನಲ್ಲಿ ಉದ್ದಟತನದ ವರ್ತನೆಯನ್ನ ತೋರಿದ್ದಾನೆ. ಪಬ್ನಲ್ಲಿ ಆರ್ಯನ್ ಖಾನ್ ನೋಡೋದಕ್ಕೆ ಅಭಿಮಾನಿಗಳು ಸೇರಿದ್ರು. ಆಗ ಪಬ್ನ ಬಾಲ್ಕನಿಯಲ್ಲಿ ನಿಂತು ಸಾರ್ವಜನಿಕವಾಗಿ ಮದ್ಯದ ಬೆರಳು ತೋರಿಸಿ ಅನುಚಿತವಾಗಿ ವರ್ತಿಸಿದ್ದಾರೆ. ಅಶೋಕನಗರ ಠಾಣಾ ವ್ಯಾಪ್ತಿಯ ಪಬ್ನಲ್ಲಿ ಈ ಘಟನೆ ನಡೆದಿದೆ. ಆರ್ಯನ್ ಖಾನ್ ಈ ವರ್ತನೆಯನ್ನು ತೋರುವ ಸಂದರ್ಭದಲ್ಲೇ ಆತನ ಜೊತೆಗೆ ಜಮೀರ್ ಪುತ್ರ ಜಾಯಿದ್ ಖಾನ್ ಹಾಗೂ ಶಾಸಕ ಹ್ಯಾರಿಸ್ ಪುತ್ರ ಮೊಹಮ್ಮದ್ ನಲ್ಪಾಡ್ ಕೂಡ ಇದ್ದರು.
ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷ ಸ್ಥಾನಕ್ಕೆ ನಿಗದಿಯಂತೆ ಡಿಸೆಂಬರ್ 7ರಂದು ಚುನಾವಣೆ ನಡೆಸುವುದಕ್ಕೆ ಹೈಕೋರ್ಟ್ ಆದೇಶವನ್ನು ನೀಡಿದೆ. ಕೆಎನ್ ಶಾಂತಕುಮಾರ್ ನಾಮಪತ್ರ ಸಿಂಧುವಾಗಿದೆ ಅಂತ ಹೈಕೋರ್ಟ್ ಹೇಳಿತ್ತು. ಈ ಆದೇಶ ಪ್ರಶ್ನಿಸಿ ಕಲ್ಪನಾ ವೆಂಕಟಾಚಾರ್ ಮೇಲ್ಮನವಿಯನ್ನ ಸಲ್ಲಿಸಿದರು. ಇಂದು ಮೇಲ್ಮನವಿಯ ಅರ್ಜಿ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು, ನ್ಯಾಯಮೂರ್ತಿ ಸಿಎಂ ಪೂಣಚ್ಚ ಅವರ ವಿಭಾಗೀಯ ಪೀಠ ಏಕಸದಸ್ಯ ಪೀಠದ ಆದೇಶವನ್ನ ಎತ್ತಿ ಹಿಡಿದಿದೆ. ಚಳಿಗಾಲದ ಅಧಿವೇಶನದ ನಾಲ್ಕನೇ ದಿನವಾದ ಇಂದು ದೆಹಲಿಯಲ್ಲಿನ ವಾಯು ಮಾಲಿನ್ಯದ ವಿರುದ್ಧ ವಿರೋಧ ಪಕ್ಷದ ಸಂಸದರು ಪ್ರತಿಭಟನೆ ನಡೆಸಿದ್ದಾರೆ. ಸಂಸತ್ ಭವನದ ಎದುರು ಮಾಸ್ಕ್ ಧರಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಧಾನಿ ಹೇಳಿಕೆಗಳನ್ನು ನೀಡುವುದನ್ನು ನಿಲ್ಲಿಸಿ ವಾಯು ಮಾಲಿನ್ಯ ತಡೆಗಟ್ಟುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಅಮೆರಿಕದ ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿಯುತ್ತಲೇ ಇದೆ. ಇದನ್ನೇ ಅಸ್ತ್ರ ಮಾಡಿಕೊಂಡಿರುವಂತಹ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದೆ. ಮನಮೋಹನ್ ಸಿಂಗ್ ಅಧಿಕಾರದ ಅವಧಿಯಲ್ಲಿ ರೂಪಾಯಿ ಮೌಲ್ಯ ನೆಲಕಚ್ಚಿದಾಗ ಬಿಜೆಪಿಯವರು ಕೂಗಾಡ್ತಾ ಇದ್ರು. ಈಗ ರೂಪಾಯಿ ಮೌಲ್ಯ ಕುಸಿತಕ್ಕೆ ಉತ್ತರ ಕೊಡಬೇಕು ಅಂತ ಸಂಸದೆ ಪ್ರಿಯಾಂಕಾ ಗಾಂಧಿ ಆಕ್ರೋಶ ಹೊರಹಾಕಿದರು. ಭುಜದ ನೋವಿನಿಂದ ಬಳಲ್ತಾ ಇದ್ದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ರಾಹುಲ್ ಗಾಂಧಿ ಭುಜ ಒತ್ತಿ ಮಸಾಜ್ ಮಾಡಿರುವಂತಹ ದೃಶ್ಯ ವೈರಲ್ ಆಗಿದೆ. ರಾಹುಲ್ ಗಾಂಧಿ ಹೀಗೆ ಖರ್ಗೆಯವರ ಭುಜಕ್ಕೆ ಮಸಾಜ್ ಮಾಡ್ತಿದ್ದಾಗ ಮುಂದೆ ನಿಂತು ಪ್ರಿಯಾಂಕಾ ಗಾಂಧಿ ಟಿಪ್ಸ್ ಕೊಡ್ತಾ ಇದ್ರು. ನಿನ್ನೆ ಸಂಸತ್ನಲ್ಲಿ ಈ ಘಟನೆ ನಡೆದಿದೆ. ದೆಹಲಿಯಲ್ಲಿ ಇವತ್ತು ಒಂದು ರಾಷ್ಟ್ರ ಒಂದು ಚುನಾವಣೆಯ ಕುರಿತು ಜೆಪಿಸಿ ಸಭೆ ನಡೆದಿದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ದಿನೇಶ್ ಮಹೇಶ್ವರಿ, ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ, ಸಂಸದ ರಣದೀಪ್ ಸಿಂಗ್ ಸುರ್ಜೇವಾಲಾ, ಬಿಜೆಪಿಯ ಸಂಸದ ಪಿಪಿ ಚೌಧರಿ ಸೇರಿದಂತೆ ಸರ್ವಪಕ್ಷದ ನಾಯಕರು, ಕಾನೂನು ತಜ್ಞರು ಭಾಗಿಯಾಗಿದ್ದರು. ಒಂದು ರಾಷ್ಟ್ರ ಒಂದು ಚುನಾವಣೆ ಅನುಷ್ಠಾನದ ಕುರಿತು ಸಾಧಕ ಬಾಧಕಗಳ ಬಗ್ಗೆ ಕಾನೂನು ಆಯೋಗ ಸಿದ್ಧಪಡಿಸಿದ ವರದಿಯ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಗಿದೆ. ಜಾರ್ಖಂಡ್ ರಾಜಕೀಯ ಕ್ಷಣಕ್ಕೊಂದು ಕುತೂಹಲವನ್ನು ಮೂಡಿಸ್ತಾ ಇದೆ. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಮತ್ತು ಸೊರೇನ್ ಪತ್ನಿ ಕಲ್ಪನಾ ಬಿಜೆಪಿಯ ಕೇಂದ್ರ ನಾಯಕರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಹೇಮಂತ್ ಸೊರೇನ್ ನಡೆಯಿಂದ ಅಲರ್ಟ್ ಆಗಿರುವ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಹೇಮಂತ್ ಸೊರೇನ್ ಸಂಪರ್ಕಕ್ಕೆ ಮುಂದಾಗಿದ್ದಾರೆ. ಹರಿಯಾಣದ ಪಾಣಿಪತ್ನಲ್ಲಿ ನಡೆದ ಸರಣಿ ಕೊಲೆ ಪ್ರಕರಣವೊಂದು ಜನರನ್ನ ಬೆಚ್ಚಿ ಬೀಳಿಸಿದೆ. 32 ವರ್ಷದ ಪೂನಂ ಎಂಬಾಕೆ ಕಳೆದ 2 ವರ್ಷಗಳಲ್ಲಿ ತನ್ನದೇ 3 ವರ್ಷದ ಮಗುವೂ ಸೇರಿದಂತೆ 4 ಮಕ್ಕಳನ್ನು ಹತ್ಯೆ ಮಾಡಿದ್ದಾಳೆ. ಮಕ್ಕಳು ತನಗಿಂತ ಸುಂದರ ಆಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಹೊಟ್ಟೆ ಕಿಚ್ಚಿಗಾಗಿ 4 ಮಕ್ಕಳನ್ನ ನೀರಲ್ಲಿ ಮುಳುಗಿಸಿ ಕೊಂದಿದ್ದಾಳೆ. ಆರೋಪಿ ಪೂನಂಳನ್ನ ಪಾಣಿಪತ್ ಪೊಲೀಸರು ಬಂಧಿಸಿದ್ದಾರೆ. ಉತ್ತರ ಪ್ರದೇಶದ ಅಮ್ರೋಹಾ ಜಿಲ್ಲೆಯಲ್ಲಿ ಸಂಭವಿಸಿದ ಭೀಕರ ಅಪಘಾತಕ್ಕೆ 4 MBBS ವಿದ್ಯಾರ್ಥಿಗಳು ಬಲಿಯಾಗಿದ್ದಾರೆ. ಅತಿ ವೇಗವಾಗಿ ಬಂದ ಕಾರು ರಸ್ತೆ ಪಕ್ಕದಲ್ಲಿ ನಿಂತಿದ್ದ ಕ್ಯಾಂಟರ್ಗೆ ಡಿಕ್ಕಿಯಾಗಿ ಅವಘಡ ಸಂಭವಿಸಿದೆ. ಡಿಕ್ಕಿಯ ರಭಸಕ್ಕೆ ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದ್ದು 4 ಸ್ಥಳದಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಮೃತ ವಿದ್ಯಾರ್ಥಿಗಳು ಮೀರತ್ನಿಂದ ಗಾಜಿಯಾಬಾದ್ಗೆ ತೆರಳುತ್ತಾ ಇದ್ರು ಅಂತ ಹೇಳಲಾಗಿದೆ. ಛತ್ತೀಸ್ಗಢದ ಬಸ್ತಾರ್ ಪ್ರದೇಶದಲ್ಲಿ ನಕ್ಸಲೀಯರ ವಿರುದ್ಧದ ಕಾರ್ಯಾಚರಣೆ ಮತ್ತಷ್ಟು ತೀವ್ರಗೊಂಡಿದೆ. ದಂತೇವಾಡ ಬಿಜಾಪುರ ಗಡಿಯಲ್ಲಿ ನಿನ್ನೆ ನಡೆದ ಗುಂಡಿನ ಚಕಮಕಿಯಲ್ಲಿ 18 ಮಂದಿ ನಕ್ಸಲೀಯರು ಹತರಾಗಿದ್ದಾರೆ. ನಿನ್ನೆ 12 ಶವಗಳು ಸಿಕ್ಕಿದ್ವು. ಇವತ್ತು ಮತ್ತೆ 6 ಶವಗಳು ಪತ್ತೆಯಾಗಿವೆ. ಇದೇ ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಮೀಸಲು ಕಾವಲು ಪಡೆಯ 3 ಯೋಧರು ಕೂಡ ಹುತಾತ್ಮರಾಗಿದ್ದಾರೆ.
ಕಠಿಣ ವಲಸೆ ನೀತಿ ಜಾರಿ ಮಾಡಿರುವ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಿಗೆ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜಯಶಂಕರ್ ಎಚ್ಚರಿಕೆ ನೀಡಿದ್ದಾರೆ. ವಿದೇಶಿ ಪ್ರತಿಭೆಗಳನ್ನು ದೇಶದೊಳಕ್ಕೆ ನಿರ್ಬಂಧಿಸಿದರೆ ನಿಮಗೇ ನಷ್ಟ ಅಂತ ಹೇಳಿದ್ದಾರೆ. ನಮ್ಮದು ಪ್ರಜಾಪ್ರಭುತ್ವ ಸಮಾಜ, ಜನರು ಕೆಲಸಕ್ಕೆ ಹೊರಗೆ ಹೋಗಬಾರದು ಎಂದು ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ, ಓಡಾಡುವ ಸ್ವಾತಂತ್ರ್ಯವಿದೆ ಅಂತ ಹೇಳಿರುವ ಜಯಶಂಕರ್, ಸ್ವದೇಶದಲ್ಲೇ ಕೌಶಲ್ಯಯುತ ಉದ್ಯೋಗಗಳನ್ನು ಸೃಷ್ಟಿಸುವ ಅಗತ್ಯವಿದೆ ಅಂತ ಹೇಳಿದ್ದಾರೆ. 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಸಾಮಾಜಿಕ ಜಾಲತಾಣ ಬಳಸುವುದಕ್ಕೆ ಆಸ್ಟ್ರೇಲಿಯಾ ಸರ್ಕಾರ ಕಡಿವಾಣ ಹಾಕಿದೆ. 16 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಖಾತೆ ತೆರೆಯುವುದಕ್ಕೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್, ಥ್ರೆಡ್ ಸಾಮಾಜಿಕ ಮಾಧ್ಯಮಗಳು ಅವಕಾಶ ನೀಡಬಾರದು ಅಂತ ಆಸ್ಟ್ರೇಲಿಯಾ ಸರ್ಕಾರ ಸೂಚನೆ ನೀಡಿದ್ದು, ಡಿಸೆಂಬರ್ 10ರಿಂದ ಸಾಮಾಜಿಕ ಜಾಲತಾಣಗಳ ಮೇಲಿನ ನಿರ್ಬಂಧದ ಕಾನೂನು ಜಾರಿಗೊಳ್ಳಲಿದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಭಾರತದ ಅತ್ಯಾಪ್ತ ಸ್ನೇಹಿತ, ಅದರಲ್ಲೂ ಪ್ರಧಾನಿ ಮೋದಿಯವರ ಅಚ್ಚುಮೆಚ್ಚಿನ ಗೆಳೆಯ. ಜಾಗತಿಕ ವ್ಯಾಪಾರ ಸಂಘರ್ಷ, ರಾಜಕೀಯ ಏರಿಳಿತಗಳ ಮಧ್ಯೆ ಭಾರತಕ್ಕೆ ಇವತ್ತು ವ್ಲಾದಿಮಿರ್ ಪುಟಿನ್ ಆಗಮಿಸಿದ್ದಾರೆ. ದಿಲ್ಲಿಗೆ ಬಂದಿಳಿದ ಪುಟಿನ್ ಅವರನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಖುದ್ದು ಏರ್ಪೋರ್ಟ್ಗೆ ತೆರಳಿ ಸ್ವಾಗತಿಸಿದ್ದಾರೆ. ಇತ್ತ ಆಪ್ತ ಮಿತ್ರರ ಸಮಾಗಮವನ್ನು ಟ್ರಂಪ್ ಸೇರಿದಂತೆ ಪಾಶ್ಚಾತ್ಯ ರಾಷ್ಟ್ರಗಳು ಕೆಂಗಣ್ಣಿನಿಂದ ನೋಡ್ತಾ ಇವೆ.
ವ್ಲಾಡಿಮಿರ್ ಪುಟಿನ್ ಭಾರತದ ಅತ್ಯಾಪ್ತ. ರಷ್ಯಾ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆಹ್ವಾನದ ಮೇರೆಗೆ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಭೇಟಿ ನೀಡಿದ್ದಾರೆ. ಸಂಜೆ 7 ಗಂಟೆ ಸುಮಾರಿಗೆ ದೆಹಲಿಯ ಪಾಲಂ ಏರ್ಬೇಸ್ಗೆ ಬಂದಿರುವ ರಷ್ಯಾಧ್ಯಕ್ಷರಿಗೆ ಶಿಷ್ಟಾಚಾರ ಬದಿಗೊತ್ತಿ ಖುದ್ದು ಪ್ರಧಾನಿ ಮೋದಿ ವಿಮಾನ ನಿಲ್ದಾಣಕ್ಕೆ ತೆರಳಿ ಆತ್ಮೀಯ ಸ್ವಾಗತ ನೀಡಿದ್ರು. ಈ ವೇಳೆ ಭಾರತೀಯ ಸಾಂಸ್ಕೃತಿಕ ಕಲಾ ತಂಡಗಳ ಪ್ರದರ್ಶನ ಕಂಡು ಪುಟಿನ್ ಪುಳಕಿತರಾದರು. ನಂತರ ಪ್ರಧಾನಿ ಮೋದಿ ಹಾಗೂ ಪುಟಿನ್ ಒಂದೇ ಕಾರಿನಲ್ಲಿ ತೆರಳಿದ್ರು. ಪುಟಿನ್ಗಾಗಿಯೇ ಆಯೋಜಿಸಲಾಗಿದ್ದ ವಿಶೇಷ ಭೋಜನಕೂಟದಲ್ಲಿ ಭಾಗಿಯಾದರು. 28 ಗಂಟೆಗಳ ಕಾಲ ಭಾರತದಲ್ಲಿ ಪುಟಿನ್. ನಾಳೆ ಹಲವು ಐತಿಹಾಸಿಕ ಒಪ್ಪಂದಗಳಿಗೆ ಸಹಿ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಬೆದರಿಕೆ, ದಿಗ್ಬಂಧನ, ಎಚ್ಚರಿಕೆ ಮಧ್ಯೆಯೂ ಭಾರತ ಮತ್ತು ರಷ್ಯಾ ನಡುವಿನ ಬಾಂಧವ್ಯ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ಭಾರತ ಸೇರಿದಂತೆ ಜಗತ್ತಿನ ಅನೇಕ ರಾಷ್ಟ್ರಗಳ ಮೇಲೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕ ಸಮರ ಸಾರಿದ್ರು. ಅದರಲ್ಲೂ ರಷ್ಯಾದಿಂದ ಭಾರತ ತೈಲ ಖರೀದಿಸಬಾರದು, ಅಮೆರಿಕಾದಿಂದಲೇ ಖರೀದಿಸಬೇಕಂತ ಬೆದರಿಕೆಯನ್ನೂ ಹಾಕಿದ್ರು. ಆದರೆ ಭಾರತ ಯಾವುದಕ್ಕೂ ತಲೆಕೆಡಿಸಿಕೊಳ್ಳಲಿಲ್ಲ. ಆಗ ಭಾರತದ ಬೆನ್ನಿಗೆ ನಿಂತಿದ್ದು ಇದೇ ವ್ಲಾದಿಮಿರ್ ಪುಟಿನ್.
ಭಾರತಕ್ಕೆ ತೈಲ ಪೂರೈಕೆ ಮೇಲೆ ತೆರಿಗೆಯನ್ನು ಮತ್ತಷ್ಟು ಕಡಿಮೆ ಮಾಡೋ ಭರವಸೆ ಕೊಟ್ಟು ಭಾರತದ ಅತ್ಯಾಪ್ತ ಗೆಳೆಯ ಅನ್ನೋದನ್ನ ಪುಟಿನ್ ಸಾಬೀತುಪಡಿಸಿದ್ರು. ಕಳೆದ 25 ವರ್ಷಗಳಲ್ಲಿ ಭಾರತ ಮತ್ತು ರಷ್ಯಾ ದೇಶಗಳ ಸುದೀರ್ಘ ಗೆಳೆತನದ ಬಾಂಧವ್ಯ ಗಟ್ಟಿಯಾಯಿತು. ಅದರಲ್ಲೂ ನರೇಂದ್ರ ಮೋದಿಯವರ ಆಡಳಿತದ ಅವಧಿಯಲ್ಲಿ ಪುಟಿನ್ ಭಾರತ ಅಂದ್ರೆ ರಷ್ಯಾ, ರಷ್ಯಾ ಅಂದ್ರೆ ಭಾರತ ಅನ್ನೋ ಮಟ್ಟಿಗೆ ದಿಗ್ಗಜರಾಗಿ ಹೋದ್ರು. ಹಾಗಾಗಿ ಪುಟಿನ್ ಭೇಟಿ ಮಹತ್ವ ಪಡ್ಕೊಂಡಿದೆ. ಭಾರತದಲ್ಲಿ ಒಟ್ಟು 28 ಗಂಟೆಗಳ ಕಾಲ ಉಳಿಯಲಿರುವ ಪುಟಿನ್ ನಾಳೆ 23ನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ನಾಳಿನ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ರಷ್ಯಾ ಭಾರತದ ಮಧ್ಯೆ $100 ಬಿಲಿಯನ್ ವ್ಯಾಪಾರ ವಹಿವಾಟಿನ ಗುರಿ ಹೊಂದಲಾಗಿದ್ದು, ಈ ಬಗ್ಗೆ ಚರ್ಚೆ ನಡೆಯಲಿದೆ. ಅಲ್ಲದೆ ಮತ್ತಷ್ಟು S-400 ವಾಯು ರಕ್ಷಣಾ ಕವಚ ಸಾಧನಗಳ ಸರಬರಾಜು ಬಗ್ಗೆ ಒಪ್ಪಂದ ಏರ್ಪಡಲಿದೆ. ಜೊತೆಗೆ S-500 ವಾಯು ರಕ್ಷಣಾ ಕವಚ ಸಾಧನಗಳನ್ನ ಭಾರತದಲ್ಲೇ ತಯಾರಿಸುವ ಕುರಿತು ನಿರ್ಧಾರಕ್ಕೆ ಬರಲಿದ್ದಾರೆ. ಭಾರತದಲ್ಲೇ ರಷ್ಯಾ ಸಹಯೋಗದೊಂದಿಗೆ ಸುಖೋಯ್ 57 ಫೈಟರ್ ಜೆಟ್ ಉತ್ಪಾದನೆ, $2 ಬಿಲಿಯನ್ ಮೌಲ್ಯದ ಸಬ್ಮರೀನ್ ಪಡೆಯೋ ಬಗ್ಗೆ ಒಪ್ಪಂದ, ಅಮೆರಿಕಾಗೆ ಸೆಡ್ಡು ಹೊಡೆದು ಭಾರತದ ಮಾನವ ಸಂಪನ್ಮೂಲ ಬಳಕೆ, ಭಾರತ ಮತ್ತು ರಷ್ಯಾ ಮಧ್ಯೆ ಉನ್ನತ ಮಟ್ಟದ ರಕ್ಷಣಾ ಸಹಕಾರ ರಿಲೋಸ್ ನಿರ್ಣಯ, ಪ್ರಕೃತಿ ಹವಾಮಾನ ವೈಪರೀತ್ಯವಾದಾಗ ವಿಪತ್ತು ನಿರ್ವಹಣೆಯಲ್ಲಿ ಸಹಕಾರ, ತೈಲ ಆಹಾರ ಪೂರೈಕೆ, ಆರ್ಥಿಕ ಪಾಲುದಾರಿಕೆ ಬಲವರ್ಧನೆ ಬಗ್ಗೆ ಚರ್ಚೆ ನಡೆಯಲಿದೆ. ರಷ್ಯಾದ ಸರ್ಕಾರಿ ಸ್ವಾಮ್ಯದ ಹೊಸ ಭಾರತ ಚಾನೆಲ್ ಉದ್ಘಾಟನೆ. ಐಟಿಸಿ ಹೋಟೆಲ್ನಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ರಾತ್ರಿ ವಾಸ್ತವ್ಯ ಹೂಡಿದ್ದಾರೆ. ಬೆಳಿಗ್ಗೆ ರಾಜ್ಘಾಟ್ಗೆ ತೆರಳಿ ಮಹಾತ್ಮ ಗಾಂಧೀಜಿ ಅವರ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಲಿದ್ದಾರೆ. ಆಮೇಲೆ ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆ ನಡೆಯಲಿದೆ. ನಾಳೆ ಸಂಜೆ ಭಾರತ್ ಮಂಟಪದಲ್ಲಿ ಪ್ರಮುಖ ಸಾರ್ವಜನಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರೊಂದಿಗೆ ರಾಷ್ಟ್ರಪತಿ ಭವನದಲ್ಲಿನ ಔತಣಕೂಟದಲ್ಲಿ ಭಾಗಿಯಾಗ್ತಾರೆ. ನಾಳೆ ನಡೆಯಲಿರುವ ರಷ್ಯಾ ಭಾರತ ವಾರ್ಷಿಕ ಶೃಂಗಸಭೆಯನ್ನ ಈಗ ಅಮೆರಿಕ, ಪಾಕಿಸ್ತಾನ, ಚೀನಾ ಸೇರಿದಂತೆ ಜಗತ್ತಿನ ದೊಡ್ಡ ದೊಡ್ಡ ದೇಶಗಳೂ ಕೆಕ್ಕರಿಸಿಕೊಂಡು ನೋಡ್ತಿವೆ. ನಾಳೆ ರಾತ್ರಿ 9:30 ಸುಮಾರಿಗೆ ಪುಟಿನ್ ಭಾರತದಿಂದ ಹೊರಡುವ ನಿರೀಕ್ಷೆ ಇದೆ. ಅಲ್ಲಿವರೆಗೂ ಪುಟಿನ್ಗೆ 7 ಸುತ್ತಿನ ಕೋಟೆಯ ಭದ್ರತೆ ಇರಲಿದೆ. ಭಾರತ ಮತ್ತು ರಷ್ಯಾದ ಏಜೆನ್ಸಿಗಳು ಜಂಟಿಯಾಗಿ ಸೆಕ್ಯೂರಿಟಿ ನಿಭಾಯಿಸುತ್ತಿವೆ. ಭಾರತದ ಎನ್ಎಸ್ಜಿ ಪಡೆ, ಎಸ್ಪಿಜಿ ಪಡೆ, ಮಿಲಿಟರಿ ಸೆಕ್ಯೂರಿಟಿ ಹಾಕಲಾಗಿದೆ. ಸ್ನೈಪರ್ಗಳು, ಸಿಗ್ನಲ್ ಜಾಮರ್ಗಳು, ಡ್ರೋನ್ ಕಣ್ಗಾವಲು ಇರಲಿದೆ. ಇನ್ನು ಪುಟಿನ್ ಓಡಾಡೋಕೆ ರಷ್ಯಾದಿಂದಲೇ ಅವರ ಸೆನಾಟ್ ಶಸ್ತ್ರಸಜ್ಜಿತ ಲಿಮೋಸಿನ್ ಕಾರನ್ನು ಭಾರತಕ್ಕೆ ತರಲಾಗಿದೆ. ಒಟ್ನಲ್ಲಿ ಪುಟಿನ್ ಭಾರತ ಭೇಟಿ ಸಾಕಷ್ಟು ಮಹತ್ವ ಪಡ್ಕೊಂಡಿದೆ. Bureau report, News 18.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ತುಂಬಿದೆ ತುಂಬಿದ್ದು ಕೈ ನಾಯಕರ ವಿಚಾರದಲ್ಲಿ ನಡೀತಾ ಇರುವಂತಹ ಕದನ ಕುತೂಹಲ ಈಗಾಗಲೇ ಮುಂದುವರಿತಾ ಇರುವಂಥದ್ದು. ಆದರೆ ಅದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar ಅವರು ತಮ್ಮ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕವಾಗಿ ಮಾಡಿದರು. ಒಂದಿಷ್ಟು ಗೊಂದಲಗಳಿಗೆ ವಿರಾಮ ಹಾಡಲಾಯಿತು. ಇದರ ನಡುವೆ ಸಿಎಂ ಆಪ್ತರ ಡಿನ್ನರ್ ಮೀಟಿಂಗ್ ಕೂಡ ಹೊಸ ಚರ್ಚೆಯನ್ನು ಹುಟ್ಟುಹಾಕಿದೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಸಿಎಂ ಹಾಗೂ DCM ಅವರ ಮೇಲೆ ವಾಚ್ ವಾರನ್ನು ಆರಂಭಿಸಿದ್ದಾರೆ.
ರಾಜಕೀಯ ಮಾತಾಡಲಿಲ್ಲ. ಇಲ್ಲ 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 ಇಲ್ಲ, ರಾಜಕೀಯ ಚರ್ಚೆನೆ ಮಾಡಲಿಲ್ಲ.
ಊಟ ಮಾಡೋದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಒಬ್ಬರ ಮನೆಗೆ ಒಬ್ಬರು ಹೋಗೋದು ಅಂತಂದ್ರೆ ಏನು? ನೀವು ಏನೇ ಮಾಡಿದ್ರು ಸರ್ಕಾರ ಮಾಡ್ತಿರೋದು ಇದು. ಜನರಿಗೆ ತಿಳಿಸ್ಬೇಕು ಇದನ್ನ.
ರಾಜ್ಯ ರಾಜಕೀಯದಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಿಎಂ ಡಿಸಿಎಂ ನಡುವೆ ನಡೆದ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಅಲ್ಪ ವಿರಾಮವೇನೋ ಬಿದ್ದಿದೆ. ಆದರೆ ತೆರೆಮರೆಯ ಆಟ ಮಾತ್ರ ನಿಂತಂತೆ ಕಾಣ್ತಿಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ದಿಲ್ಲಿ ಯಾತ್ರೆ ಮುಂದುವರೆದಿದ್ರೆ, ಇತ್ತ ಸಿಎಂ ಸಿದ್ದರಾಮಯ್ಯ ಮಾತ್ರ ಸಚಿವರು ಶಾಸಕರ ನಡುವೆ ಒಗ್ಗಟ್ಟಿನ ಜಪ ಜಪಿಸ್ತಿದ್ದಾರೆ. ಮಧ್ಯಾಹ್ನ ಮಂಗಳೂರಲ್ಲಿ ಸಿಎಂ ಮೀನೂಟದ ಲಂಚ್, ರಾತ್ರಿ ಆಗ್ತಿದ್ದಂತೆ ಆಪ್ತರಿಂದ ಡಿನ್ನರ್ ಪಾಲಿಟಿಕ್ಸ್. ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಎಂಬಂತಾಗಿದೆ ರಾಜ್ಯದ ರಾಜಕೀಯ ಪರಿಸ್ಥಿತಿ. ಮೊದಲು ಸಿಎಂ ಮನೆಯಲ್ಲಿ ಬ್ರೇಕ್ಫಾಸ್ಟ್, ನಂತರ ಡಿಸಿಎಂ ಮನೆಯಲ್ಲಿ ಬೆಳಗ್ಗಿನ ತಿಂಡಿ. ಹೀಗೆ ಎರಡೂ ಮನೆಗಳಲ್ಲಿ ಕುಳಿತು ಅದೇ ಇಬ್ಬರು ನಾಯಕರು ಬೆಳಗ್ಗಿನ ತಿಂಡಿ ಮಾಡೋದರ ಮೂಲಕ ತಮ್ಮ ನಡುವಿನ ಕುರ್ಚಿ ಕದನವೆಂಬ ಭಿನ್ನಮತವನ್ನ ನುಂಗಿಕೊಂಡಿದ್ರು. ಹಾಗಿದ್ದರೂ ಕುರ್ಚಿ ಸುತ್ತಲಿನ ಕಿಚಿಕಿಚಿ ಮಾತು ಇನ್ನೂ ನಿಂತಿಲ್ಲ. ನಿನ್ನೆ ಮಂಗಳೂರಿನ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗಿದ್ರು. ಅಲ್ಲಿ ಡಿಸಿಎಂ ಡಿಕೆಶಿ ಪರವಾಗಿ ಮುಂದಿನ ಸಿಎಂ ಘೋಷಣೆಗಳೂ ಕೂಡ ಕೇಳಿ ಬಂದಿದ್ವು. ಗುರುಗಾಂಧಿ ಕಾರ್ಯಕ್ರಮಕ್ಕೂ ಮೊದಲು ಮತ್ತು ನಂತರ ಕೆಸಿ ವೇಣುಗೋಪಾಲ್ ಜೊತೆ ಸಿಎಂ ಸಿದ್ದರಾಮಯ್ಯ ಮಾತುಕತೆ ನಡೆಸಿದಾಗ ರಾಜ್ಯದಲ್ಲಿನ ಗೊಂದಲಗಳಿಗೆ ತೆರೆ ಎಳೆದಿರೋ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ರು. ಆದ್ರೆ ಸಂಜೆಯಾಗ್ತಿದ್ದಂತೆ ಮತ್ತೆ ಬೆಂಗಳೂರಲ್ಲಿ ಸಿಎಂ ಆಪ್ತರು ಡಿನ್ನರ್ ಸಭೆ ಸೇರಿದ್ರು. ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಾಗೂ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಕುಳಿತು ಜೊತೆಯಲ್ಲಿ ಊಟ ಮಾಡಿದ್ದಾರೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮಾಡಿದ್ರೆ ಪಕ್ಷದ ಹಿರಿಯ ನಾಯಕರು ಡಿನ್ನರ್ ಸಭೆಯ ಮೂಲಕ ಕುತೂಹಲಕಾರಿ ದಾಳ ಉರುಳಿಸಿದ್ದಾರೆ.
ಊಟ ಮಾಡೋದು, ಜೊತೆನಲ್ಲಿ ಓಡಾಡೋದು, ಮತ್ತು ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು, ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ. ನಾನು ಪಕ್ಕದಲ್ಲೇ ಕೂತಿದ್ನಪ್ಪ 2 ಗಂಟೆ. ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡಲೇ ಇಲ್ಲ.
ಶಾಸಕರು ಸಚಿವರಿಗೆ ಸಿಎಂ ಸಮನ್ವಯತೆ ಪಾಠ, ಒಗ್ಗಟ್ಟಿನ ಹೋರಾಟಕ್ಕೆ ಸಿದ್ದರಾಮಯ್ಯ ಕಿವಿಮಾತು. ಆಪ್ತರು ಒಂದೆಡೆ ಆಕ್ಟಿವ್ ಆಗಿದ್ರೆ ಇತ್ತ ಸಿಎಂ ಸಿದ್ದರಾಮಯ್ಯ ಒಗ್ಗಟ್ಟಿನ ಜಪ ಜಪಿಸ್ತಿದ್ದಾರೆ. ಹೀಗಾಗಿ ಇವತ್ತು ನಡೆದ ಸಂಪುಟ ಸಭೆಯಲ್ಲೂ ಒಗ್ಗಟ್ಟಿನ ಪಾಠ ಮಾಡಿದ್ದಾರೆ. ಅಲ್ಲದೆ ತಮ್ಮ ತಮ್ಮ ಮಾತಿನ ಮೇಲೆ ನಿಗಾ ಇರಲಿ ಅಂತ ಕಿವಿಮಾತು ಹೇಳಿದ್ದಾರೆ. ಇನ್ನು ಕುರ್ಚಿ ವಿಚಾರ ಮುಂದಿಟ್ಟುಕೊಂಡು ಬಿಜೆಪಿ ಹೋರಾಟ ಮಾಡಲು ಸಿದ್ಧತೆ ಮಾಡಿಕೊಂಡಿದೆ. ಅಲ್ಲದೆ ಅವಿಶ್ವಾಸ ನಿರ್ಣಯ ಅಸ್ತ್ರ ಪ್ರಯೋಗಕ್ಕೆ ಚಿಂತನೆ ನಡೆದಿದ್ದು, ಇದನ್ನ ಎದುರಿಸಲು ಸಿಎಂ ಡಿಸಿಎಂ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಇದೇ ವಿಚಾರವಾಗಿ ಸಚಿವರುಗಳ ಜೊತೆ ಸಿಎಂ ಡಿಸಿಎಂ ಸಭೆ ನಡೆಸಿದ್ದಾರೆ. ಸಂಪುಟ ಸಭೆ ಮುಗಿದ ಬಳಿಕ ಅಧಿಕಾರಿಗಳನ್ನ ಹೊರಗೆ ಕಳಿಸಿ ಸಿಎಂ ಡಿಸಿಎಂ ಮೀಟಿಂಗ್ ನಡೆಸಿದ್ರು. ಅಧಿವೇಶನದಲ್ಲಿ ಒಗ್ಗಟ್ಟು ಪ್ರದರ್ಶಿಸುವಂತೆ ತಾಕೀತು ಮಾಡಿದ್ರು. ಅಲ್ಲದೆ ಡಿಸೆಂಬರ್ 9ರಂದು ಬೆಳಗಾವಿಯಲ್ಲಿ ಸಿಎಲ್ಪಿ ಸಭೆ ನಡೆಸಿ ಮತ್ತಷ್ಟು ವಿಚಾರ ಚರ್ಚೆ ನಡೆಸೋಣ ಅಂತ ಹೇಳಿದ್ರು.
ಕುತೂಹಲ ಮೂಡಿಸಿದ ಡಿಸಿಎಂ ದಿಲ್ಲಿ ಯಾತ್ರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಡಿಸಿಎಂ ನಡೆ ಮಾತ್ರ ಕುತೂಹಲ ಭರಿತವಾಗಿದೆ. ನಿನ್ನೆ ದಿಢೀರಂತ ದಿಲ್ಲಿಗೆ ಹೋಗಿದ್ದ ಡಿಸಿಎಂ ಡಿಕೆಶಿ ಇವತ್ತು ಬೆಳಿಗ್ಗೆಯೇ ಬೆಂಗಳೂರಿಗೆ ವಾಪಸ್ಸಾದ್ರು. ಅಲ್ಲದೆ ಪವರ್ ಶೇರಿಂಗ್ ವಿಚಾರದಲ್ಲಿ ಮೌನ ವಹಿಸಿರೋದು ನೋಡಿದ್ರೆ ಬೇರೆ ಯಾವ ಲೆಕ್ಕಾಚಾರ ಇರಬಹುದು ಅನ್ನೋದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗೆ ಕಾರಣವಾಗಿದೆ.
ನಾನು ಒಂದು ಖಾಸಗಿ ಮದುವೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಯ್ತು. ಎರಡನೇದು 14ನೇ ತಾರೀಕು ಸುಮಾರು ನಾವು ಪ್ರತಿ ಜಿಲ್ಲೆಯಿಂದ 300 ಜನ ಕಾರ್ಯಕರ್ತದ ಲೀಡರ್ಸ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಜಾಗಗಳಿಗೆ ನೋಡಿ ಅವ್ರಿಗೆ ಜವಾಬ್ದಾರಿ ಫಿಕ್ಸ್ ಮಾಡಬೇಕಾಯ್ತು. ಮದುವೆ ಆದಮೇಲೆ ಮೀಟಿಂಗ್ ಮಾಡ್ಬಿಟ್ಟು ಬಂದಿದ್ದೀನಿ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಿಗಿನಿಗಿ. ಬಿಜೆಪಿಗೆ ಹೆದರಿ ಕ್ಯಾಬಿನೆಟ್ ಸಭೆ ಅಂತ ಲೇವಡಿ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಶುರುವಾಗಿ ತಣ್ಣಗೇನೋ ಆಗಿದೆ. ಆದ್ರೆ ಬಿಜೆಪಿ ಮಾತ್ರ ಈ ವಿಚಾರವನ್ನ ಇಲ್ಲಿಗೇ ಬಿಡೋ ಲಕ್ಷಣಗಳು ಕಾಣುತ್ತಿಲ್ಲ. ಇದಕ್ಕೆ ಸರಿಯಾಗಿ ವಿಧಾನಮಂಡಲ ಕಲಾಪ ಶುರುವಾಗ್ತಿದ್ದು ಅಲ್ಲೇ ಸರ್ಕಾರದ ವಿರುದ್ಧ ಅಬ್ಬರಿಸೋಣ ಅಂತ ಸ್ಕೆಚ್ ಹಾಕೊಂಡಿದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ಉಪಲೋಕಾಯುಕ್ತರು ಹೇಳಿದ್ದಂತೆ ಹೇಳಿಕೆಯನ್ನ ಆಧಾರವಾಗಿಟ್ಟುಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಲ್ಲದೆ ಇದೇ ಹೇಳಿಕೆ ಆಧಾರದಲ್ಲಿ ಸಿಬಿಐ ತನಿಖೆಗೂ ಒತ್ತಾಯಿಸಿದ್ದಾರೆ.
ಏನೋ ಪೇ CM ಅಂತ ಪೋಸ್ಟರ್ ಅಂಟಿಸ್ತಾರಲ್ಲ, ಎಲ್ಲ ರೋಡಲ್ಲಿ ಅಂಟಿಸ್ತಾರಲ್ಲ, ಈಗ ನಿಮ್ಮ ಮಖದ ಮೇಲೆ ಅಂಟಿಸ್ಬೇಕು ಪೋಸ್ಟರ್ನ. ನಾಚಿಕೆ ಆಗ್ಬೇಕಲ್ಲ ಸಿದ್ದರಾಮಯ್ಯನವ್ರಿಗೆ, ಅವರ ಮಂತ್ರಿಮಂಡಲಕ್ಕೆ. ಎಲ್ಲ ಕಡೆ ದುಡ್ಡು. ಸರ್ಕಾರ ನಿಜಕ್ಕೂ ಲೋಕಾಯುಕ್ತರ ಹೇಳಿಕೆ ಮೇಲೆ ಕೂಡಲೇ ಸರ್ಕಾರ CBI ತನಿಖೆಗೆ ಒಪ್ಪಿಸ್ಬೇಕಿದನ್ನು.
ಸುಳ್ಳು ಅನ್ನೋದಾದ್ರೆ ನೀವು ನೇರವಾಗಿ ಮಾತಿನಲ್ಲಿ ಇದನ್ನ ಸುಳ್ಳು ಅಂತ ಹೇಳಲಿಕ್ಕೆ ಬರಲ್ಲ. ಯಾಕೆಂತಂದ್ರೆ ಜವಾಬ್ದಾರಿ ಸ್ಥಾನದಿಂದ ಬಂದಿರತಕ್ಕಂಥ ಈ ಮಾತು ಸರಿ ಅನ್ನೋದಾದ್ರೆ ನೀವು ಯಾವ ಮುಖ ಇಟ್ಕೊಂಡು ಇನ್ನು ಸರ್ಕಾರ ನಡೆಸಲಿಕ್ಕೆ ನಿಮಗೆ ಸಾಧ್ಯ ಇದೆ? ರಾಜೀನಾಮೆ ಕೊಡಬೇಕೋ ಬೇಡ?
ಇಷ್ಟೇ ಅಲ್ಲ, ಕುರ್ಚಿ ಕದನದ ಬಗ್ಗೆ ತೀವ್ರವಾಗಿ ಲೇವಡಿ ಮಾಡಿರೋ ಬಿಜೆಪಿ ನಾಯಕರು ನಮಗೆ ಹೆದರಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದಾರೆ, ಸಚಿವರ ಜೊತೆಗೆ ಪ್ರತ್ಯೇಕ ಸಭೆ ಕೂಡ ಮಾಡುತ್ತಿದ್ದಾರೆ. ಅಧಿಕಾರ ಹಸ್ತಾಂತರ ವಿಚಾರದಲ್ಲಿ ಸಿಎಂ ಡಿಸಿಎಂ ನಡುವೆ ಅಧಿಕಾರ ಕೊಡೇ ನಾ ಬಿಡೇ ಎನ್ನುವಂತಾಗಿದ್ದು, ಹೆಣ್ಣು ಕೊಡೋ ಸಂಬಂಧದ ರೀತಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಕಾಂಗ್ರೆಸ್ ನಾಯಕರು ನಮ್ಮ ಬಳಿ 140 ಜನ ಇದ್ದಾರೆ ಅಂತ ತಿರುಗೇಟು ಕೊಟ್ರು.
ಈ ಸಾರಿ ಹೆಣ್ಣು ಕೊಡೋರು ಬಂದಿದ್ರಪ್ಪ, ನಮ್ಮನ್ನು ಅವ್ರ ಮನೆಗೆ ಕರೆದಿದ್ದಾರೆ, ನಾವು ಹೋಗ್ಬೇಕಾಗಿದೆ, ಸೊ ಇಂಥ ದಿನದಲ್ಲಿ ನಾವು ಹೋಗ್ತೀವಿ. ಆವಾಗ ಬ್ರೇಕ್ಫಾಸ್ಟೋ ಅಥವಾ ಊಟನೋ ತಿಂಡಿನೋ ಏನೋ ಇರ್ತದೆ.
ಈ ರೀತಿ ಸಂಬಂಧ ಬೆಸೆಯೋದು ಇರೋದು. ಬಟ್ ಒಂದೇ ಪಕ್ಷದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ನಮ್ಮನೆಗೆ ಬ್ರೇಕ್ಫಾಸ್ಟ್ಗೆ ನೀವು, ನಿಮ್ಮನೆ ಬ್ರೇಕ್ಫಾಸ್ಟ್ಗೆ ನಾನು ಅಂದರೆ ಇದು ಯಾವ ಥರ ಸಂಬಂಧ?
ಅದರ ಅವಶ್ಯಕತೆ ಇಲ್ಲ. ಅವರು ಮೂವ್ ಮಾಡೋದಾದರೆ ಮಾಡಲಿ, ನಾವು 140 ಜನ ಇದ್ದೀವಿ, ನಾವು ಫೇಸ್ ಮಾಡ್ತೀವಿ.
ಏನೈತೆ, ಮಾನ್ಯ ಮುಖ್ಯಮಂತ್ರಿಗಳಿದಾರೆ, ಉಪಮುಖ್ಯಮಂತ್ರಿಗಳಿದಾರೆ, ನಮ್ಮೆಲ್ಲ ಶಾಸಕರಿದ್ದಾರೆ, ಎಲ್ಲ ಒಗ್ಗಟ್ಟಾಗಿ ಎದುರಿಸ್ತೀವಿ.
ಸಿಎಂ ಡಿಸಿಎಂ ಧರಿಸಿದ್ದ ವಾಚ್ ಮೇಲೆ ಕಣ್ಣು, ಬಿಜೆಪಿಗರ ಅನುಮಾನಕ್ಕೆ ಕೈಪಡೆ ತಿರುಗೇಟು. ಇನ್ನು ಮೊನ್ನೆ ಬ್ರೇಕ್ಫಾಸ್ಟ್ ವೇಳೆ ಸಿಎಂ ಡಿಸಿಎಂ ಧರಿಸಿದ್ದ ಕೈಗಡಿಯಾರ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಇಬ್ಬರೂ ಒಂದೇ ಕಂಪನಿಯ ಎರಡು ವಾಚ್ಗಳನ್ನ ಕಟ್ಕೊಂಡಿರೋದು ಸುದ್ದಿಯಾಯಿತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಡಿಕೆಶಿ ಆಸ್ಟ್ರೇಲಿಯಾದಲ್ಲಿ ತಮ್ಮ ಕ್ರೆಡಿಟ್ ಕಾರ್ಡ್ ಬಳಸಿ ಖರೀದಿಸಿದ್ದೆ, ಈ ಬಗ್ಗೆ ಎಲೆಕ್ಷನ್ನಲ್ಲಿ ಅಫಿಡವಿಟ್ ಕೂಡ ಸಲ್ಲಿಸಿದ್ದಾಗಿ ಹೇಳಿದ್ರು. ಆದ್ರೆ ಈ ಬಗ್ಗೆ ಬಿಜೆಪಿ ನಾಯಕರು ಮತ್ತೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಡಿಕೆಶಿ ಕೂಡ ಸರಿಯಾಗೇ ತಿರುಗೇಟು ಕೊಟ್ರು.
ಸಿದ್ದರಾಮಯ್ಯನವ್ರ ಕೈಯಲ್ಲೂ DK Shivakumar ಅವರ ಕೈಯಲ್ಲಿರೋದು ಕಾರ್ಟಿಯರ್ ಕಂಪನಿಯ ವಾಚ್. ಎಲ್ಲಿ ಡಿಕ್ಲೇರ್ ಮಾಡಿದ್ದೀರಿ ನೀವು? ಇವತ್ತಿನ ಪ್ರೈಸು 43 ಲಕ್ಷ ಮತ್ತು ಟ್ಯಾಕ್ಸು ಅದು ಸೇರಿ ಒಂದು 46-47 ಲಕ್ಷ ಆಗುತ್ತೆ ಅಂತಿದೆ. ಹಿಗ್ಗಾ ಮುಗ್ಗಾ ಜಾಡಿಸಿದ್ರಿ ಬಿಜೆಪಿ ನಾಯಕರನ್ನ. ಹಾಗಿದ್ರೆ ಇದು ಕದ್ದ ಮಾಲ, ಕೊಂಡ ಮಾಲ.
ರೋಲೆಕ್ಸ್ ವಾಚನ್ನು ಹೇಳಿದ್ದೀನಿ, ಈ ನನ್ನ ಕೈಯಲ್ಲಿ ಕಟ್ಟಿರೋ ವಾಚು ಹೇಳಿದ್ದೀನಿ. ಅರ್ಥ ಆಯ್ತಾ? ನಾನೇನು ಅವ್ರು ನಾರಾಯಣ ಸ್ವಾಮಿ ಹತ್ರ ನಾನೇನು ಕಲಿಬೇಕಾದಿಲ್ಲ. ಹಾಂ, ಹೌದೌದು, ಅವ್ರ ಮನೆಯಿಂದನೇ ಕತ್ಕೊಬಂದಿದ್ದೀನಿ.
ಮೋದಿ ಸಾಹೇಬ್ರು 10 ಲಕ್ಷ ರೂಪಾಯಿ ಸೂಟ್ ಬಗ್ಗೆ ಅವ್ರು ಅಪ್ಡೇಟ್ ಸಲ್ಲಿಸ್ತಾರ, ಮವಾಡ ಗ್ಲಾಸಸ್ ಹಾಕ್ತಾರೆ, 9,000 ಕೋಟಿ ಫ್ಲೈಟ್ ನಲ್ಲಿ ತಿರುಗ್ತಾರೆ. ಆ ವಾಚಿನ ಪ್ರೈಸ್ ನೀವ್ ಹೆಂಗ್ ತೀರ್ಮಾನ ಮಾಡ್ತೀರಿ? ಯಾಕಂದ್ರೆ ಫೇಕ್ ವಾಚಸ್ಗಳದಾವ ವರ್ಲ್ಡ್ ನಲ್ಲಿ.
ಸಿಎಂ DCM ಇಬ್ರು ಒಂದೇ ತರ ವಾಚ್ ಕಟ್ಟೋ ಕಾರ್ಟಿಯರ್ ವಾಚ್. ಚಲವಾದಿ ನಾರಾಯಣ ಸ್ವಾಮಿ ಸರ್.
ಇಷ್ಟಕ್ಕೆ ಸುಮ್ಮನಾಗದ ಬಿಜೆಪಿ ನಾಯಕರು ಡಿಸೆಂಬರ್ 8ರಂದು ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ. ಈ ಮೂಲಕ ಅಧಿವೇಶನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಸಂಬಂಧ ತಂತ್ರಗಾರಿಕೆ ಮಾಡುತ್ತಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಮತ್ತು ವಿಪಕ್ಷ ಬಿಜೆಪಿ ನಡುವಿನ ಹೋರಾಟಕ್ಕೆ ಈಗ ಕುರ್ಚಿ ಸಂಘರ್ಷ ಕೂಡ ಸೇರ್ಪಡೆಯಾಗಿದ್ದು ರಾಜ್ಯ ರಾಜಕೀಯ ಮತ್ತಷ್ಟು ರಂಗು ಪಡೆದುಕೊಂಡಿದೆ. Bureau report, News18.
Renukaswamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ ಗ್ಯಾಂಗ್ಗೆ 272 ಸಾಕ್ಷ್ಯಗಳ ನಡುಕ ಶುರುವಾಗಿದೆ. ಕೋರ್ಟ್ನಲ್ಲಿ ಟ್ರಯಲ್ ಶುರುವಾಗ್ತಾ ಇದ್ದಂತೆಯೇ ಸ್ವಾಮಿ ಪೋಷಕರನ್ನು ಕೂಡ ಕಟಕಟೆಗೆ ಕರೆಸೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇದರ ನಡುವೆ ಕಂಬಿ ಹಿಂದೆ ನರಳುತ್ತಾ ಇದ್ದಂತಹ ದರ್ಶನ್ಗೆ ಟಿವಿ ನೋಡುವ ಭಾಗ್ಯವನ್ನ ಕೋರ್ಟ್ ಕರುಣಿಸಿದೆ.
ಡೆವಿಲ್ ಗ್ಯಾಂಗ್ಗೆ ಶುರುವಾಯಿತು ಟ್ರಯಲ್ ಟೆನ್ಷನ್. 272 ಸಾಕ್ಷ್ಯ ಡಿ ಗ್ಯಾಂಗ್ ಎದೆಯಲ್ಲಿ ಠವ ಠವ.
ಸ್ವಾಮಿ ಕೊಲೆ ಕೇಸಲ್ಲಿ ಎರಡನೇ ಬಾರಿ ಜೈಲು ಸೇರಿರೋ ಕಾಟೇರನಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಿವೆ. ಎಷ್ಟು ದಿನ ಜೈಲಲ್ಲಿ ಹೇಗೋ ಕಾಲ ಕಳೀತಿದ್ದ ಡಿ ಗ್ಯಾಂಗ್ ಪಾಲಿಗೆ ಅಸಲಿ ಆಟ ಈಗ ಆರಂಭವಾಗಿದೆ. ಕೋರ್ಟ್ನಲ್ಲಿ ಟ್ರಯಲ್ ಶುರುವಾಗಿದ್ದು 272 ಸಾಕ್ಷ್ಯಗಳು ದರ್ಶನ್ ಪಾಲಿಗೆ ಕಂಟಕವಾಗಿ ಕಾಡೋ ಮುನ್ಸೂಚನೆ ನೀಡುತ್ತಿವೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ದರ್ಶನ್ ಪಾಲಿಗೆ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಇಡೀ ದಿನ ನಾಲ್ಕು ಗೋಡೆ ಮಧ್ಯೆ ಕಾಲ ಕಳೀತಿದ್ದವರಿಗೆ ಟಿವಿ ಭಾಗ್ಯವೂ ಸಿಕ್ಕಿದೆ. ಈಗಾಗಲೇ ಸ್ವಾಮಿ ಕೊಲೆ ಕೇಸ್ನ ಟ್ರಯಲ್ ಶುರುವಾಗಿದ್ದು, ಹೀಗಾಗಿ ಪ್ರಾಸಿಕ್ಯೂಷನ್ ಕೋರ್ಟಿಗೆ 272 ಸಾಕ್ಷ್ಯಗಳ ಪಟ್ಟಿ ನೀಡಿದ್ದಾರೆ. ಅದರಲ್ಲಿ ಐ ವಿಟ್ನೆಸ್, FSL ತಜ್ಞರು, ಸರಕಾರಿ ಪಂಚರು ಸೇರಿದಂತೆ ಬ್ಯಾಂಕ್ ಅಧಿಕಾರಿಗಳು ಇದ್ದಾರೆ. ಒಟ್ಟು 272 ಸಾಕ್ಷಿಗಳಲ್ಲಿ ಒಂದಷ್ಟು ಸಾಕ್ಷಿಗಳು ಡಿ ಗ್ಯಾಂಗ್ ಪಾಲಿಗೆ ಕಂಟಕವಾಗಿ ಕಾಡಲಿವೆ. ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇಬ್ಬರು ಐ ವಿಟ್ನೆಸ್ಗಳು, ಅಂದರೆ ಹತ್ಯೆಯನ್ನ ಕಣ್ಣಾರೆ ಕಂಡವರು, ಹಾಗೆ ಐವರು ಪಾರ್ಷಿಯಲ್ ಐ ವಿಟ್ನೆಸ್, ಅಂದರೆ ವಾಹನಗಳು, ಆರೋಪಿಗಳನ್ನ ಗುರುತಿಸಿದವರು. 65 ಮಹಜರು ವಿಟ್ನೆಸ್ಗಳು, ಕೊಲೆ ನಡೆದ ಸ್ಥಳ, ಕಿಡ್ನಾಪ್ ಆದ ಸ್ಥಳ, ಹಲ್ಲೆಯಾದ ಸ್ಥಳ, ಶವ ಸಿಕ್ಕ ಸ್ಥಳ, ಮಹಜರಿನಲ್ಲಿದ್ದ ಸಾಕ್ಷಿಗಳು. ಇನ್ನು ರೇಣುಕಾ ಸ್ವಾಮಿ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಕೊಟ್ಟ ಓರ್ವ ಡಾಕ್ಟರ್. ಇದರ ಜೊತೆಗೆ 4 ಟೆಕ್ನಿಕಲ್ ಸಾಕ್ಷ್ಯಗಳು, ಅಂದರೆ ಮೊಬೈಲ್ ಬಳಕೆಯ ಬಗ್ಗೆ ಮಾಹಿತಿ. ಇನ್ನು ಮೆಜಿಸ್ಟ್ರೇಟ್ 2 ಆರೋಪಿಗಳು ಸೇರಿ ಸ್ವಇಚ್ಛಾ ಹೇಳಿಕೆ ನೀಡಿರೋದು, ಮಹಜರಿಗೆ ಹೋಗಿದ್ದ 64 ಪೊಲೀಸರ ಹೇಳಿಕೆಗಳು, ಇದರ ಜೊತೆಗೆ ಮೊಬೈಲ್, ಲ್ಯಾಪ್ಟಾಪ್ ರಿಟ್ರೀವ್ ಸಾಕ್ಷ್ಯ, ಇತರೆ ಎಲೆಕ್ಟ್ರಾನಿಕ್ ಉಪಕರಣಗಳ ರಿಟ್ರೀವ್ ರಿಪೋರ್ಟ್ ಸೇರಿದಂತೆ 15 ಸಾಕ್ಷ್ಯಗಳು, 17 ಬ್ಯಾಂಕ್ ಅಧಿಕಾರಿಗಳು, 100 ಖಾಸಗಿ ಸಾಕ್ಷ್ಯಗಳು ಡೆವಿಲ್ ಗ್ಯಾಂಗ್ ಕೊರಳಿಗೆ ಸುತ್ತಿಕೊಳ್ತಿವೆ. ರೇಣುಕಾಸ್ವಾಮಿ ಪೋಷಕರಿಗೆ ಕೋರ್ಟ್ ಸಮನ್ಸ್. ಕೊಲೆ ಕೇಸ್ನ ಟ್ರಯಲ್ ಶುರುವಾಗಿರೋದ್ರಿಂದ ಸಾಕ್ಷ್ಯಗಳಿಗೆ ಸಮನ್ಸ್ ಜಾರಿ ಮಾಡುವಂತೆ ಪ್ರಾಸಿಕ್ಯೂಷನ್ ಮನವಿ ಮಾಡಿತ್ತು. ಅದರಲ್ಲೂ ಮೊದಲಿಗೆ ರೇಣುಕಾಸ್ವಾಮಿ ತಂದೆ ತಾಯಿಯ ವಿಚಾರಣೆಗೆ ಸಮನ್ಸ್ ಮಾಡಲು ಮನವಿ ಮಾಡಿತ್ತು. ಆದರೆ ದರ್ಶನ್ ಪರ ವಕೀಲರು ಲಿಸ್ಟ್ ಪ್ರಕಾರ ವಿಚಾರಣೆ ನಡೆಸಿ ಅಂತ ಆಕ್ಷೇಪಣೆ ಸಲ್ಲಿಸಿದ್ರು. ಆದರೆ ಆಕ್ಷೇಪಣೆ ತಿರಸ್ಕರಿಸಿದ ಕೋರ್ಟ್ ರೇಣುಕಾಸ್ವಾಮಿ ತಂದೆ ತಾಯಿಗೆ ಸಮನ್ಸ್ ಜಾರಿ ಮಾಡಿದೆ. ಡಿಸೆಂಬರ್ 17ರಂದು ಕೋರ್ಟ್ಗೆ ಬಂದು ಸಾಕ್ಷಿ ನುಡಿಯುವಂತೆಯೂ ಆದೇಶ ನೀಡಿದೆ. ಕಾಡಿ ಬೇಡಿದ್ದ ಡಿ ಗ್ಯಾಂಗ್ಗೆ ಸಿಕ್ತು ಟಿವಿ ಭಾಗ್ಯ.
ಐಷಾರಾಮಿ ಲೈಫ್ ಲೀಡ್ ಮಾಡ್ತಿದ್ದ ದರ್ಶನ್ಗೆ ಸೆರೆವಾಸ ಅನ್ನೋದು ನರಕ ತೋರಿಸ್ತಿದೆ. ಕುಂತ್ರೆ ನಿಲ್ಲೋದಕ್ಕಾಗ್ತಿಲ್ಲ, ನಿಂತ್ರೆ ಕೂರೋದಕ್ಕಾಗ್ತಿಲ್ಲ. ನಾಲ್ಕು ಗೋಡೆ ಮಧ್ಯೆ ದಿನವಿಡೀ ಕಳೀತಿದ್ದಾರೆ. ಹಾಸಿಗೆ ದಿಂಬು ಕೊಡಿ ಅಂತ ಕಾಡಿ ಬೇಡಿದ್ದ ದರ್ಶನ್ ಟಿವಿ ನೀಡುವಂತೆಯೂ ಕಣ್ಣೀರಿಟ್ಟಿದ್ರು. ಬ್ಯಾರಾಕ್ ಬಿಟ್ಟು ಎಲ್ಲೂ ಹೋಗುವಂತಿಲ್ಲ, ಕೂತು ಕೂತು ಹುಚ್ಚು ಹಿಡೀತಾಗಿದೆ, ದಯವಿಟ್ಟು ಟಿವಿ ಕೊಡಿ ಅಂತ ಬೇಡಿಕೊಂಡಿದ್ರು. ಹೀಗಾಗಿ ದರ್ಶನ್ ಗ್ಯಾಂಗ್ ಇರೋ ಬ್ಯಾರಾಕ್ಗೆ ಟಿವಿ ಅಳವಡಿಸುವಂತೆ ಜಡ್ಜ್ ಸೂಚನೆ ನೀಡಿದ್ದಾರೆ. ಜೊತೆಗೆ ಸಿಸಿಟಿವಿ ಅಳವಡಿಸುವಂತೆಯೂ ಆದೇಶಿಸಿದ್ದಾರೆ. ಡಿಸೆಂಬರ್ 17ಕ್ಕೆ ಮತ್ತೆ ವಿಚಾರಣೆ ನಡೆಯಲಿದ್ದು, ಕೋರ್ಟ್ ಕಟಕಟೆಯಲ್ಲಿ ಸ್ವಾಮಿ ಹೆತ್ತವರು ಸಾಕ್ಷ್ಯ ನುಡಿಯಲಿದ್ದಾರೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನ ಅಸಲಿ ಆಟ ಶುರುವಾಗಿದ್ದು, ದಿ ಗ್ಯಾಂಗ್ಗೆ ನಡುಕ ಹುಟ್ಟಿಸಿರೋದು ಸುಳ್ಳಲ್ಲ. Manjunath N, crime bureau, News18.
ವಿಮಾನಯಾನ ಮಾಡಬೇಕು ಅಂತ ಹೇಳಿರುವಂತಹ ಜನಸಾಮಾನ್ಯರು ಮೊದಲೇ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ, ಟೂರ್ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಅದರ ಪ್ರಕಾರವಾಗಿ ವಿಮಾನ ನಿಲ್ದಾಣಕ್ಕೆ ಹೋಗಿರ್ತಾರೆ. ಆದರೆ ಇಂಡಿಗೋ ಫ್ಲೈಟ್ಗಳಲ್ಲಿ ಟಿಕೆಟ್ ಬುಕ್ ಮಾಡಿದಂಥವ್ರಿಗೆ ಇವತ್ತು ಅಕ್ಷರಶಃ ಪರದಾಟ ಎದುರಾಗಿತ್ತು. ಬೆಂಗಳೂರು ಮಾತ್ರ ಅಲ್ಲ, ದೇಶದ ಬೇರೆ ಬೇರೆ ವಿಮಾನ ನಿಲ್ದಾಣಗಳಲ್ಲೂ ಇದೇ ಪರಿಸ್ಥಿತಿಯನ್ನು ಇಂಡಿಗೋ ಯಾತ್ರಿಕರು ಅನುಭವಿಸಿದ್ದಾರೆ.
ಲಕ್ಷ ಲಕ್ಷ ವಿಮಾನ ಪ್ರಯಾಣಿಕರಿಗೆ ಕಿರಿಕಿರಿ. ಇಂಡಿಗೋ ಏರ್ಲೈನ್ಸ್ನಿಂದ ದೊಡ್ಡ ಎಡವಟ್ಟು. ಏರ್ಪೋರ್ಟ್ನಲ್ಲಿ ವಿಮಾನಕ್ಕೆ ಕಾದು ಕಾದು ಸುಸ್ತಾದ ಪ್ರಯಾಣಿಕರ ಸಿಟ್ಟು ಯಾವ ಮಟ್ಟಿಗಿದೆ ನೋಡಿ. ಏರ್ಲೈನ್ಸ್ ಅಧಿಕಾರಿಗೆ ನೀರನ್ನ ಎರಚಿ ಮುತ್ತಿಗೆ ಹಾಕಿ ಹೇಗೆ ಕ್ಲಾಸ್ ತಗೊಳ್ತಿದ್ದಾರೆ ನೋಡಿ. ಈ ದೃಶ್ಯ ನೋಡಿ, ನಾವು ಗಂಟೆಗಟ್ಲೆ ಕಾಯ್ತಾ ಕೂತಿದ್ದೀವಿ, ನೀವು ನಮ್ಮ ಜೊತೆ ಕೂತ್ಕೊಳ್ಳಿ, ಕಾಯೋ ಕಷ್ಟ ಎಷ್ಟು ಅಂತ ನಿಮಗೂ ಗೊತ್ತಾಗ್ಲಿ ಅಂತ ಹೇಗೆ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಅಂತ. ಇದು ಒಬ್ಬರ ಕಥೆಯಲ್ಲ, ಒಂದು ಏರ್ಪೋರ್ಟ್ನ ಕಥೆಯಲ್ಲ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸೇರಿದಂತೆ ದೇಶದ 18 ಪ್ರಮುಖ ನಗರಗಳ ಏರ್ಪೋರ್ಟ್ನಲ್ಲಿ ಆಗಿರುವಂತಹ, ಆಗ್ತಿರೋ, ಈಗಲೂ ನಡೀತಿರೋ ಸಮಸ್ಯೆ. ಇದಕ್ಕೆಲ್ಲ ಕಾರಣ ಇಂಡಿಗೋ ಏರ್ಲೈನ್ಸ್ ಮತ್ತು ಏರ್ಪೋರ್ಟ್ ಅಥಾರಿಟಿಯ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ. ಈ ಬೇಜವಾಬ್ದಾರಿತನದಿಂದ ಅಂದಾಜು 12 ಲಕ್ಷ ವಿಮಾನ ಪ್ರಯಾಣಿಕರು ಒಂದೇ ದಿನ ನರಕ ಅನುಭವಿಸುತ್ತಿದ್ದಾರೆ.
10:30 ಗಂಟೆಯಿಂದ ಇವಾಗ 3:30 ಗಂಟೆವರೆಗೆ ಆಯಿತು. ಯಾರು ಸರಿ ಕೊಡ್ತಾ ಇಲ್ಲ ಮಾಹಿತಿ. ಏನಾದ್ರೂ "We do not know, we do not know" ಅಷ್ಟೇ ಹೇಳ್ತಾರೆ. ನಾನು ಅದ್ರ ಬಗ್ಗೆ ನಾನು ಏನು ಹೇಳಲಿಕ್ಕಿಲ್ಲ ಹೇಳ್ತಾರೆ ಅವರು.
ನಂಬರ್ 1 ಬ್ರ್ಯಾಂಡ್ ಅಂತಲೇ ಹೇಳಬೇಕು. ಇಂಡಿಗೋದಲ್ಲಿ ಈ ಥರ ವರ್ಸ್ಟ್ ಸರ್ವಿಸ್ ಇದೆ ಅಂತ ಗೊತ್ತೇ ಇಲ್ಲ. ಈಗ ಎಷ್ಟೋ ಜನ ಮದುವೆಗೆ ಹೋಗೋಕ್ಕಿರುತ್ತೆ, ಯಾರೋ ಒಬ್ರು ಸೀರಿಯಸ್ ಆಗಿರ್ತಾರೆ, ಅಲ್ಲಿಗೆ ಹೋಗೋದೆಲ್ಲ ತುಂಬ ಇರುತ್ತೆ. ಇದು ಸಿಂಪಲಾಗಿ ಬಂದುಬಿಟ್ಟು ರೀಫಂಡ್ ತಗೊಳ್ಳಿ ಅಂತ ಹೇಳಿದ್ರೆ ನಾವು ರೀಫಂಡ್ ತಗೊಳ್ಳೋಕ್ಕೆ ಟಿಕೆಟ್ ಬುಕ್ ಮಾಡಿರಲ್ಲ.
ದೇಶದಲ್ಲಿ ಇಂಡಿಗೋ ಏರ್ಲೈನ್ಸ್ ಸರಿಸುಮಾರು 2200 ವಿಮಾನಗಳನ್ನ ನಿರ್ವಹಣೆ ಮಾಡ್ತಿದೆ. ಈಗಲೂ ಹೊಸ ಹೊಸ ವಿಮಾನಗಳನ್ನ ಖರೀದಿ ಮಾಡ್ತಿದೆ. ಆದ್ರೆ ಸಿಬ್ಬಂದಿ ಕೊರತೆಯನ್ನ ಸರಿಪಡಿಸಿಲ್ಲ. ಇರೋರನ್ನು ಕೆಲಸದಿಂದ ತೆಗೆದಿದ್ದಾರೆ. ಇದಕ್ಕೆ ಸಾಕ್ಷಿ ಇಂಡಿಗೋ ವಿಮಾನದ ಗಗನಸಖಿ ಆಡಿದ ಕೊನೆ ಮಾತು ಮತ್ತು ಪೈಲಟ್ ವಿಮಾನ ಓಡ್ಸಲ್ಲ ಅಂತ ಕೆಳಗಿಳಿದು ಹೋಗೋದು.
Mandal, guys, let's go live. Grow up. You're above 45, I think you should grow up. Sir, can you come out?
Okay, this is how they close the door. So this is my last flight with Indigo, and thank you so much. I did not write a farewell speech for today because I just got pulled out last minute. But somebody told me that treat your last day as your first day, and it was a pleasure. Thank you so much, everybody. Thank you to the company and the passengers. Because of you, we are here. And that's it. Thank you, everybody.
ಇನ್ನು ಇಂಡಿಗೋ ಏರ್ಲೈನ್ಸ್ ಮಾಲೀಕರು ಕೆಲವು ಸಿಬ್ಬಂದಿಯನ್ನ ರಜೆ ಮೇಲೆ ಕಳಿಸಿದ್ದಾರೆ. ಇನ್ನು ನೂರಾರು ಪೈಲಟ್ಗಳಿಂದ ನಿರಂತರವಾಗಿ 3-4 ದಿನದಿಂದ ರಜೆಯನ್ನ ಕೊಡದೆ ಕೆಲಸ ಮಾಡಿಸ್ತಿದ್ದಾರೆ. ಹಿಂದು ಮುಂದು ಯೋಚಿಸದೆ ಬೇಕಾಬಿಟ್ಟಿಯಾಗಿ ಸಿಬ್ಬಂದಿಯನ್ನ ತೆಗೆದುಹಾಕಿ ಎಷ್ಟು ಅವಾಂತರ ಸೃಷ್ಟಿ ಮಾಡಿದ್ದಾರೆ. ಹೀಗಾಗಿನೇ ದೆಹಲಿಯಿಂದ 35 ವಿಮಾನ, ಮುಂಬೈನಲ್ಲಿ 85 ವಿಮಾನ, ಚೆನ್ನೈನಲ್ಲಿ 40, ಹೈದರಾಬಾದ್ನಲ್ಲಿ 28, ಬೆಂಗಳೂರಿನಿಂದ 44ಕ್ಕೂ ಹೆಚ್ಚು ಇಂಡಿಗೋ ವಿಮಾನಗಳ ಹಾರಾಟ ಅರ್ಧಕ್ಕರ್ಧ ಸ್ಥಗಿತವಾಗಿದೆ. ಕೆಲವು ವಿಮಾನಗಳು ವಿಳಂಬವಾಗಿದೆ.
Firstly, the crew shortage. They have not upgraded sufficient number of first officers to captains. On some fleets, they have been allowing pilots to leave. That is one. Secondly, they have been inducting aircraft. Thirdly, Indigo's pilots were flying less, about 55 to 57 hours, and after 1st November, they had offered pilots to buy back the leave. There were not much takers in that.
ಇದಿಷ್ಟು ಇಂಡಿಗೋ ಕಥೆಯಾದ್ರೆ Air India, Spice Jet, Akash Airlines ವಿಮಾನಗಳ ಹಾರಾಟಗಳಲ್ಲೂ ವ್ಯತ್ಯಯ ಉಂಟಾಗಿದೆ. 48 ಗಂಟೆಯಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಈ ವಿಮಾನಯಾನ ಸಂಸ್ಥೆ ತಿಳಿಸಿದೆ. ಹೀಗಾಗಿ ಇನ್ನು 2-3 ದಿನ ವಿಮಾನಗಳನ್ನೇ ನಂಬ್ಕೊಂಡೋರು ಏರ್ಪೋರ್ಟ್ಗೆ ಹೋಗೋ ಮೊದಲು ಚೆಕ್ ಮಾಡ್ಕೊಂಡು ಹೋಗಿ. Bureau report, News18.